ಎಲ್ರಿಗೂ ನಮಸ್ಕಾರ. ನನ್ನ ಮಗಳು ಅಚಾನಕ್ಕಾಗಿ ಒಂದು ಪತ್ರಿಕೆಯಲ್ಲಿ ಈ ಸಂಸ್ಥೆಯ ಬಗ್ಗೆ ವಿಚಾರ ಮಾತನಾಡಿದ್ದು.
ಸೊ ಜೋರಾಗಿ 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 ಹಾಂ.
ನಾನು ಕೂಡ ನಾನು ಕೂಡ ಈ ವಿಚಾರದಲ್ಲಿ ಆ, ಸಹಮತ ವ್ಯಕ್ತಪಡಿಸಿದೆ. ಬೇರೆಯವ್ರಿಗೂ ಕೂಡ ನಾವು ಕೇಳಿದ್ವಿ, ಎಲ್ಲೇ ಅಂತೇಳಿ, ಹೇಗೆ ಏನು ಅಂತೇಳಿ. ಇಲ್ಲ, ಭಾಳ ಒಳ್ಳೆಯ ಇನ್ಸ್ಟಿಟ್ಯೂಷನ್ ಅದು. ಚಿಟ್ಟೆ, ಅದು ಹೆಸರೇ ಅದ್ಭುತವಾದ ಹೆಸರು, ಮನ್ವಂತರ ಅಂತೇಳಿ. ಮೊಟ್ಟೆಯಿಂದ ಚಿಟ್ಟೆ ಅನ್ನೋದೇ ಒಂದು ಅದ್ಭುತವಾದ ಕಲ್ಪನೆ ಅದು. ಅದನ್ನು ಯಾರಿಟ್ಟರೋ ಗೊತ್ತಿಲ್ಲ, ಅವರಿಗೆ ವಿಶೇಷವಾಗಿ ನಾನು ಕೃತಜ್ಞತೆ ಹೇಳ್ತೀನಿ. ಯಾಕೆಂದರೆ ಮಕ್ಕಳನ್ನ ಮೊಟ್ಟೆಯಿಂದ ಚಿಟ್ಟೆವರೆಗೂ ಮಾಡ್ಬೇಕನ್ನೋದಾದರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಏನೂ ಗೊತ್ತಿಲ್ಲದೇ ಮಕ್ಕಳನ್ನ, ಏನೆಲ್ಲ ಗೊತ್ತಿರೋದನ್ನ, ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅನ್ನೋ ಮಕ್ಕಳನ್ನ ತೊಗೊಂಡೋಗಿ ಅದ್ಭುತವಾಗಿ ಅವ್ರನ್ನ ಒಂದು ಕಾಡುಗಲ್ಲನ್ನು ಕೆತ್ತಿ ಅದನ್ನು ಶಿಲೆಯಾಗಿ ರೂಪಿಸಿ ಹೊರಗೆ ಬಿಡ್ತಿದ್ದಾರೆ ಅಂತಂದರೆ, ನಮ್ಮ ವಿಜಯ್ ಸಾರು ಮತ್ತು ಅವರ ಟೀಮ್ ಎಲ್ರಿಗೂ ವಿಶೇಷವಾಗಿ ನಾನು ಮತ್ತು ನನ್ನ ಕುಟುಂಬ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ವಿಶೇಷ ಏನಪ್ಪ ಅಂತಂದರೆ, ನನ್ನ ಆಯಸ್ಸು ಕೂಡ ವಿಜಯ್ ಸರ್ಗೆ ಕೊಡಲಿ ಅಂತ. ಯಾಕೆಂದರೆ ಇಂತಹ ಮಕ್ಕಳನ್ನ ಬೆಳೆಸುವಂಥ, ಬಹುಶಃ ಎಲ್ಲರೂ ಈಗ ಕ್ಲಾಸ್ನಾಗೆ ಫಸ್ಟ್ ಕ್ಲಾಸು ಸೆಕೆಂಡ್ ಕ್ಲಾಸು ಬಂದಿರೋ ಮಕ್ಕಳನ್ನ ಓದಿಸ್ತಾರೆ, ಅದೇ ದೊಡ್ಡತನ ಅಲ್ಲ. ಏನೂ ಗೊತ್ತಿಲ್ಲದೆ ಇರೋ ಮಕ್ಕಳನ್ನ ಫಸ್ಟ್ ಕ್ಲಾಸ್ ಬರ್ತಾರಂಗೆ ಮಾಡ್ತಾರಲ್ಲ, ಅದು ದೊಡ್ಡತನ, ಅದೇ ಇಂಪಾರ್ಟೆಂಟು. ಈ ಕಾರಣಕ್ಕೆ ವಿಜಯ್ ಸಾರು ಈ ಈ ವಿಚಾರಕ್ಕೆ ಅತ್ಯಂತ ದೊಡ್ಡ ವ್ಯಕ್ತಿಯಾಗಿ ನಮ್ಮೆಲ್ಲರಿಗೂ ಕಾಣಿಸ್ತಾ ಇದ್ದಾರೆ. ಭಗವಂತ ಅವರಿಗೆ, ಅವರ ಕುಟುಂಬಕ್ಕೆ ಇನ್ನೊಂದಿಷ್ಟು ಸೇವೆ ಮಾಡೋಂಥ ಭಾಗ್ಯ ಮತ್ತು ಅವಕಾಶ ಭಗವಂತ ಎಲ್ಲವನ್ನೂ ಕರುಣಿಸಿ. ನಾನು ಮತ್ತೊಮ್ಮೆ ಹೇಳ್ತೀನಿ, ನನ್ನ ಆಯಸ್ಸು ಕೂಡ ಅವರಿಗೆ ಕೊಟ್ಟು ಭಗವಂತ ಇನ್ನೊಂದಿಷ್ಟು ಸೇವೆ ಮಾಡೋಂಥ ಭಾಗ್ಯ ಅವಕಾಶ ಕೊಡಲಿ ಅಂಥೇಳಿ ನಿಮ್ಮೆಲ್ಲರಿಗೂ ವಂದಿಸ್ತೀನಿ. ನನ್ನ ಮೊಮ್ಮಗನಿಗೆ ಕೂಡ ನಿಮ್ಮ ಜೊತೆಗೆ ಇಷ್ಟು ದಿನ ಹೆಂಗಿದ್ನ ಗೊತ್ತಿಲ್ಲ ನನಗೆ. ನಿಮ್ಮ ಜೊತೆಗೆ ಅವನು ಭಾಳ ಸರಳವಾಗಿರ್ತಾನೆ ಮತ್ತು ಸಿಂಪಲಾಗಿರ್ತಾನೆ ಮತ್ತು ಭಾಳ ಸೂಕ್ಷ್ಮ ಇರ್ತಾನೆ. ನಿಮ್ಮ ಜೊತೆಗೆ ಹೇಗಿದ್ದ ನನಗೆ ಗೊತ್ತಿಲ್ಲ. ಅವನದು ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ನೀವೆಲ್ಲರೂ ಅವನ್ನ ಕ್ಷಮಿಸೋಂಥ ವ್ಯವಸ್ಥೆ ಮಾಡಿ, ಆ, ದಯಮಾಡಿ ಕ್ಷಮಿಸಿ ಅವನ್ನ. ಏನಾದರೂ ತಪ್ಪು ಸಣ್ಣ ಪುಟ್ಟದ್ದು ಏನಾದ್ರು ಮಾಡಿದ್ರಿ ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿದ್ರು ಕೂಡ ದಯಮಾಡಿ ಕ್ಷಮಿಸೋಂಥ ದೊಡ್ಡ ಮನಸ್ಸು ಮಾಡಿ ಕ್ಷಮಿಸಿ. ಸೊ ಮತ್ತೊಮ್ಮೆ ವಿಜಯ್ ಸರ್ಗೆ ಮತ್ತು ಅವ್ರ ಕುಟುಂಬಕ್ಕೆ ಎಲ್ರಿಗೂ ಶರಣು ಶರಣಾರ್ಥಿಗಳು, ಧನ್ಯವಾದಗಳು.